Ready?
ಅಮ್ಮ ತಿನ್ನಲ್ಲ ಅಂತ ನೀವೇ ಡಿಸೈಡ್ ಮಾಡ್ಬಿಟ್ರಾ? ಹಾ?
ಹಾ, ಎಸ್, hagga. ಆ ನಾ ಹೇಳ್ದಲ್ಲ, ಅವಿನಾಶ್ ಅವರ ಒಂದು ಪ್ರಿಪರೇಷನ್, ಅವ್ರು ಹೇಗೆ ಕಥೆನ್ ಮಾಡ್ಕೊಂಡಿದ್ರು, ಪಾತ್ರಗಳು, ಪ್ರತಿಯೊಂದು ಪ್ರಾ- ಪಾತ್ರದ ಬಗ್ಗೆನೂ ತುಂಬಾ ಕ್ಲಾರಿಟಿ ಇತ್ತು ಅವರಲ್ಲಿ. ಅದು ತುಂಬಾ ಖುಷಿ ಕೊಡ್ತು. ಅಂಡ್ ಇನ್ನೊಂದು ಖುಷಿ ಕೊಡುವಂತ ವಿಷಯ, ಯಂಗ್ಸ್ಟರ್ಸ್ ಅವ್ರುಗಳನ್ನ ಆ, ನಮ್ಮನ್ನ ಯೋಚನೆ ಮಾಡ್ತಾರೆ ಪಾತ್ರದಲ್ಲಿ ಅನ್ನೋದು ಕೂಡ. ಯಾಕಂದ್ರೆ ಕಲಾವಿದರಿಗೆ ಆಸೆ ಇರುತ್ತೆ, ಈ ತರ ಮಾಡ್ಬೇಕು, ಆ ತರ ಪಾತ್ರ ಮಾಡ್ಬೇಕು, ಈ ತರ ಸಿನಿಮಾ ಮಾಡ್ಬೇಕು ಅಂತ. ಬಟ್ ನಿರ್ದೇಶಕರು ಅವ್ರು ಕಲ್ಪನೆ ಮಾಡ್ಕೋಬೇಕಲ್ಲ ನಮ್ಮನ್ನ. ಸೊ ಅದು ಬಹಳ ಖುಷಿ ಕೊಡುವಂತ ವಿಷಯ. ಆ, ಹಾಗಾಗಿ ನಾನು ಒಪ್ಕೊಂಡೆ. ಅಂಡ್ ಅವ್ರು ಪ್ರಿಪೇರ್ ಆಗಿದ್ದು ನನ್ ಕಾನ್ಫಿಡೆನ್ಸ್ ಇತ್ತು. ಬಟ್ ನಾನ್ ಸೆಟ್ ಹೋದಾಗ ತುಂಬಾನೇ ಸರ್ಪ್ರೈಸ್ ಆಯ್ತು, ಓಕೆ, ಇಷ್ಟು ಕ್ಲಿಯರ್ ಇದೆ. ಯಾಕಂದ್ರೆ Avinash was very clear, madam, ಇದು ಡೈಲಾಗು, ಇಷ್ಟೇ ಎಕ್ಸ್ಪ್ರೆಷನ್, ಇಷ್ಟೇ ಇದು, this is what I want. So ಆರಾಮಾಗ್ಬಿಡ್ತು ಕೆಲಸ ಮಾಡಕ್ಕೆ. It was really nice. ಹೃದಯ ಹೃದಯ ಇಂದ hagga. ಆಕ್ಚುಲಿ ನೀವು ಹೇಳೋ ತನಕ ಹ ಇಂದ ಹ ಗೊತ್ತಾಗಿಲ್ಲ ಅಲ್ವಾ? And totally different genres.
ಒಂದೊಂದ್ಸರಿ ನಂಬಕ್ ಕಷ್ಟ ಆಗತ್ತೆ, ಓ ಇಷ್ಟೆಲ್ಲ ಆಯ್ತಾ, ಇಷ್ಟು ಟೈಮ್ ಆಯ್ತಾ, ಇಷ್ಟೆಲ್ಲ ಆಗಿದ್ಯಾ ನನ್ ಜೀವನದಲ್ಲಿ ಅಂತ. ಹದಿನೆಂಟು ವರ್ಷ ನನ್ಗೆ ಹೃದಯ ಹೃದಯ ನಾನು ಮೇಕಪ್ ಹಚ್ಚಿದಾಗ ಆ ಹದಿನೆಂಟು ತುಂಬಿತ್ತಮ್ಮ. ಹಾ yes, just I had turned eighteen. So ಅಲ್ಲಿಂದ ಇವತ್ತಿಗೆ ನವೆಂಬರ್ ಬಂದ್ರೆ ನಲವತ್ನಾಲ್ಕು ಆಗತ್ತೆ ನನಗೆ. ಸೊ ಇಷ್ಟು ವರ್ಷ ಆಯ್ತಪ್ಪ ಅಂತ ಅನ್ಸುತ್ತೆ. ನಾಡಿ ಸರ್ ಇಲ್ಲ ಇವಾಗ. ಆಕ್ಚುಲಿ ಎಲ್ಲ ಪ್ರೆಸ್ ಮೀಟ್ ಅಲ್ಲೆಲ್ಲ ಹುಡುಗರು ಎಲ್ಲ ಇದ್ದಾಗ ಅವೆಲ್ಲ ಆಯ್ತು, ಮೇಡಮ್ ಇಪ್ಪತ್ತೈದು ವರ್ಷ ಆಗೋಯ್ತಾ ಮೇಡಮ್, ನನ್ಗಿನ್ನ ಇಪ್ಪತ್ನಾಲ್ಕು ವರ್ಷ ಅಂತೆಲ್ಲ. ಅದೇ ಆಹಾ ಏನೇ ಸರಿ ಇದೆ. ಆಮೇಲೆ ಚಿಕ್ಕ ವಯಸ್ಸಿಂದ ನಿಮ್ ಸಿನಿಮಾ ನೋಡ್ಕೊಂಡ್ ಬಂದಿದ್ದೀವಿ ಮೇಡಮ್, ಅದೊಂದು ರಿಯಾಕ್ಷನ್. ಅಯ್ಯೋ ನನಗೂ ಚಿಕ್ಕ ವಯಸ್ಸಿಂದಪ್ಪ ಕೆಲಸ ಸ್ಟಾರ್ಟ್ ಮಾಡಿದಾಗ ಅಂತ ನಾನು ಯಾವಾಗ್ಲೂ ರೇಗಿಸ್ತೀನಿ, ಅದು ಯಾವಾಗ್ಲೂ ಹೇಳ್ತಾರೆ. ಬಟ್ ಖುಷಿ ಕೊಟ್ಟಿದ್ ವಿಷಯ ಅಂದ್ರೆ ನಾಣಿ ಸರ್ ಎಲ್ಲರೂ ಹೇಳ್ತಾರಕ್ಕ, ಏ ನಾನ್ ಅನು ಚಿಕ್ಕ ವಯಸ್ಸಿಂದ ನೋಡಿದೀನಿ ಅಂದ್ಬಿಟ್ಟು. ಅಮ್ಮಂಗೆ ಇವತ್ತು ಏನ್ ಹೇಳಿದ್ರು ಅದನ್ನ ಅವತ್ತು ಹೇಳಿದ್ರು ನನ್ನ ಹತ್ರ. ನಿಮ್ ಮನೆಗ್ ಬಂದಿದ್ದೆ ತಬ್ಲಾ ನುಡ್ಸೋಕೆ, ಅಮ್ಮ ಯಾವ್ದೋ ಕಿರ್ಲೋಸ್ಕರಲ್ಲಿ ಯಾವ್ದೋ ಡ್ರಾಮಾ ಮಾಡ್ತಿದ್ರು ಹಾಗೆ ಅಂತ. ಅವಾಗ ನೀವ್ ಇಷ್ಟಿರ್ಬೋದೇನೋ ಅಂತ. ಅಯ್ಯೋ thank you Nani sir, ಖುಷಿ ಆಯ್ತು ಅಂತ ಅವ್ರಿಗೆ ರೇಗಿಸಿದ್ದುಂಟು ನಾನು. But anyway, ಆ I just ಹಾ
ಈಗ madam, ಈಗ ನೀವು ಇನ್ನೊಂದು ಸಿನಿಮಾದಲ್ಲಿ ರೌಡಿಯಾಗಿ ಮಾಡಿದ್ರಿ, ಮೆಲೋಡಿ ಡ್ರಾಮಾ.
ಹೌದು ಹೌದು, ಅದು ಕೂಡ ಹೊಸ ನಿರ್ದೇಶಕರು.
ಹೌದು.
ಅವ್ರನ್ನಂತೂ ನಾನು ಶಾಕ್ ಆಗಿ ಕೇಳ್ಬಿಟ್ಟೆ, ಏನಪ್ಪಾ ಈ ತರ ಸಿನಿಮಾ ನೀವು ನನ್ನನ್ನು ಯೋಚನೆ ಮಾಡಿದೀರಾ ಈ ತರ ಪಾತ್ರದಲ್ಲಿ ಅಂತ. ಮೆಲೋಡಿ ಡ್ರಾಮಾ ಅನ್ನೋ ಸಿನಿಮಾಲಿ.
ವಿಷಯ ಮುಗ್ದಿಲ್ಲ ಅಂದ್ರೆ ಇಲ್ಲಿ ಈ ಥರದ ಕ್ಯಾರೆಕ್ಟರ್ ಮಾಡ್ತೀರಾ.
ಹಾ
ನೆಕ್ಸ್ಟ್ ನೀವು ನೆಕ್ಸ್ಟ್ ಫ್ಯೂಚರ್ ಪ್ಲಾನ್ ಏನಿದೆ ಅದರಲ್ಲಿ ಲೇಡಿ ಓರಿಯೆಂಟೆಡ್ ಸಿನಿಮಾ ಅದು ಹೇಗಿರ್ಬೋದು ಅನ್ನೋ ಕುತೂಹಲ.
ಹಾ ಆ ಎಸ್, ಗೊತ್ತಿಲ್ಲ, ನಾನು ಇಷ್ಟು ವರ್ಷಗಳಲ್ಲಿ ಏನು ಅವಕಾಶಗಳು ಬಂತು, ಏನ್ ಪಾತ್ರಗಳು ನನಗೆ ಸಿಕ್ತು, ಅದರಲ್ಲಿ ಉತ್ತಮ ಅನ್ಸಿದ್ದನ್ನ ಆಯ್ಕೆ ಮಾಡ್ಕೊಂಡು ಅಮ್ಮ ಇವತ್ತಿಗೂ she helps me, ಅವ್ರಿಗೆ ಕತೆಗಳು ಹೇಳ್ತೀನಿ, ಈ ತರ ರೋಲು ಇವ್ರ ಜೊತೆ ಅವ್ರ ಜೊತೆ ಅಂತೆಲ್ಲ. ಸೊ ಮುಂಚೆಯಿಂದನೂ ನನಗ್ ಬಂದಂತ ಅವಕಾಶಗಳಲ್ಲಿ ಯಾವ್ದು ಉತ್ತಮ ಅನ್ನಿಸ್ತೋ ಅದನ್ನ ಆಯ್ಕೆ ಮಾಡ್ಕೊಂಡು ಆ ಸಿನಿಮಾಗಳು ಮಾಡಿದೆ. ಈಗ ಹೊಸಬ್ರು ಇವರೆಲ್ಲ ಈ ತರ ಹೊಸ ಹೊಸ ಥಿಂಗ್ಸ್ ನನ್ನ ಹತ್ರ ತಗೊಂಡ್ ಬಂದಾಗ ತುಂಬಾ ಖುಷಿ ಆಗತ್ತೆ. ನಾನು ಅನ್ಕೊಂಡೇ ಇರ್ಲಿಲ್ಲ ಈ ತರ ಎಲ್ಲ ಗೆಟಪ್ ಅಲ್ಲಿ ನಾನು <laughs> ಕಾಣ್ಬೋದು ಅಂತ. ಅದನ್ನ ನನಸ್ ಮಾಡಿದಾರೆ ಅವಿನಾಶ್. ಇನ್ನ ಮುಂದಕ್ಕೆ ಆ ಮುಂಚೆಯಿಂದ ಏನ್ ಹೇಳಿದ್ದೆ ಇವತ್ತು ಅದೇ ಹೇಳ್ತೀನಿ, ಕಲಾವಿದೆಯಾಗಿ ಇನ್ನು ಒಳ್ಳೊಳ್ಳೆ ಪಾತ್ರಗಳು ಮಾಡ್ಬೇಕು, ನಿಮ್ಮೆಲ್ಲರ ಹತ್ರ ಶಬಾಷ್ ಅನ್ನಿಸ್ಕೋಬೇಕು ಅನ್ನೋ ಆಸೆ ಅದು ಹಾಗೆ ಮುಂದುವರಿಯುತ್ತೆ. ಆ, ಎಷ್ಟೊಂದ್ ಸರಿ ಸಿನಿಮಾ ಗೆಲ್ದೆ ಹೋದ್ರು ನೀವೆಲ್ಲರೂ ಅಟ್ಲೀಸ್ಟ್ ನಾನು ಮಾಡಿರೋ ಪಾತ್ರಕ್ಕೆ ಶಬಾಷ್ ಅಂದಿದ್ದೀರಾ, ಸೊ ಅದು ಆಗಿದ್ದುಂಟು. But still I really wish ನಮ್ಮ hagga ಸಿನಿಮಾ ಇಡೀ ಸಿನಿಮಾ ಶಬಾಷ್ ಅನ್ನಿಸ್ಕೊಳತ್ತೆ ಅಂತ ನಾನು ಆಶಿಸ್ತೀನಿ. ಎಸ್,
ಇಪ್ಪತ್ತೈದು ವರ್ಷ ಜರ್ನಿಲಿ ನಿಮ್ಗೆ ಸದಾ ನೆನಪಿನಲ್ಲಿ ಉಳಿಯುವಂತ ವಿಚಾರ ಏನು?
ಹೌದು, ಸಾರಿ, ನನಗೆ ಸದಾ I think ಕನ್ನಡಿಗರು ನನ್ಗೆ ತೋರಿಸುವಂತ ಪ್ರೀತಿ, ನನ್ನ ಮನೆ ನಮ್ಮನೆ ಹುಡುಗಿ, ಅಯ್ಯೋ ನಮ್ಮ ಅನೂಪ ಅಂತಾರಲ್ಲ, ಅದು ನಾನು ಅಚೀವ್ ಮಾಡಿರೋ ಗ್ರೇಟೆಸ್ಟ್ ಅಚೀವ್ಮೆಂಟ್ ಅಂತ ನನಗೆ ಅನ್ಸುತ್ತೆ.
ನೆನಪಿನಲ್ಲಿ ಉಳಿಯುವಂತ ವಿಚಾರ.
ಯಾಕಂದ್ರೆ ಯಾವಾಗ ಅದ್ ನನಗೆ ರಿಯಲೈಸ್ ಆಯ್ತು ಅಂದ್ರೆ, ಕೋವಿಡ್ ಸಮಯದಲ್ಲಿ ಮಾಸ್ಕ್ ಹಾಕೊಂಡು ಹೋಗೋವಾಗ್ಲೂ ಬರೀ ಕಣ್ಣಿಂದ ಗುರ್ತು ಹಿಡಿದು ಎಲ್ಲಿ ಮಾಸ್ಕ್ ತೆಗೀರಿ ಅನ್ನೋ ತಾನೇ ನೀವು ಅನ್ನೋರಲ್ಲ, ಅದು ನಾನ್ ಗಳಿಸಿದ್ದು ಬಿಗ್ಗೆಸ್ಟ್ ಅಚೀವ್ಮೆಂಟ್ ಅಂತ ನನ್ನ ಪ್ರಕಾರ, ಕನ್ನಡಿಗರ ಪ್ರೀತಿ.
Twenty five years ನೀವು ಮಾಡಿರೋ ಸಿನಿಮಾ ಫೇವ್ರೆಟ್ ಸಿನಿಮಾ ಯಾವುದು?
ಓ, ಇದು Raghu sir question.
ನೀನ್ ಯಾ ನೀನ್ ಪ್ರಶ್ನೆ
Twenty five years ಅಲ್ಲಿ ನೀವು ಮಾಡಿರುವಂತ ಸಿನಿಮಾಗಳಲ್ಲಿ ಫೇವರೇಟ್ ಸಿನಿಮಾ ಯಾವ್ದು?
ಅಲ್ಲ, ನೀವು ನೀವು ಪ್ರೆಸ್ ಅವ್ರ ಜೊತೆ, ಸುಬ್ಬು ಅವ್ರ ಜೊತೆ ಎಲ್ಲ ಯಾವಾಗ ಸೇರ್ಕೊಂಡ್ರಿ ಅಂತ ಗೊತ್ತಿಲ್ಲ.
ಅವರು ಅವ್ರು ಇವತ್ತು ಬೇರೆ ಝೋನ್ ಅಲ್ಲಿ ಇದ್ದಾರೆ. ಇಲ್ಲಿ ನಿರ್ದೇಶಕರು hagga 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 ಅಂತ ಕೇಳಿಸ್ತಾ ಇದ್ದಾರೆ.
Favourite cinema, actually Avi, very sorry Avi, but favourite cinema will always be Hrudaya Hrudaya. But next is favourite ಅಂದ್ರೆ ಅವಿದು hagga, because ನಾಡಿದ್ದು ರಿಲೀಸ್ ಆಗ್ತಿದೆ. ಎಸ್ ಎಸ್ ನಾನು ಆಕ್ಚುಲಿ ತಪ್ಪಾಗುತ್ತೋ ಏನೋ ಹೇಳಿದ್ರೆ ಗೊತ್ತಿಲ್ಲ ನನಗೆ, ಬಟ್ ನನಗೆ ತುಂಬಾ ಖುಷಿ ಕೊಟ್ಟಿರುವಂತಹ ವಿಷಯ ಆ, ಹೆಣ್ಣು ಮಕ್ಕಳು ಟೆಕ್ನಿಷಿಯನ್ಸ್ ಜೊತೆ ಕೆಲಸ ಮಾಡಿರೋದು. ಆ, ನಿರ್- ನಿರ್ದೇಶಕರು ಬಹಳ ಕಡಿಮೆ, ನಾಲ್ಕೈದು ಜನ ಅಷ್ಟೇ. ಅದರಲ್ಲಿ ಕವಿತಾ ಅವ್ರ ಜೊತೆ ಕೆಲಸ ಮಾಡಿದ್ದೀನಿ, ಕವಿತಾ ಲಂಕೇಶ್ ಅವ್ರ ಜೊತೆ. ಆ, ನಾ- ರಾಜ್ಯ ಪ್ರಶಸ್ತಿ ಅಲ್ಲ, ರಾಷ್ಟ್ರ ಪ್ರಶಸ್ತಿ ಗೆದ್ವಿ ಪ್ರೀತಿ ಪ್ರೇಮ ಪ್ರಣಯಗೆ. ಆ, ಸಾರಾ ವಜ್ರ ಅನ್ನೋ ಒಂದು ಸಿನಿಮಾ ಇತ್ತೀಚೆಗೆ ಶ್ವೇತಾ ಶೆಟ್ಟಿ ಅವ್ರ ಜೊತೆ. ಆ ಸಿನಿಮಾ ನೋಡಕ್ಕೂ ಬಂದಿದ್ರು ಪ್ರಿಯಾಂಕಾ ಅವರು. She came, watched the film and she encouraged me and went. So ಆ ರೀತಿ ಹೆಣ್ಮಕ್ಳ ಜೊತೆ ಕೆಲಸ ಮಾಡಿದ್ದು ತುಂಬಾ ಖುಷಿ ಕೊಟ್ಟಿರುವಂತ ವಿಷಯ. ಇನ್ನು ಜಾಸ್ತಿ ಹೆಣ್ಮಕ್ಳು ಟೆಕ್ನಿಕಲ್ ಸೈಡ್ ಅಲ್ಲಿ ಬರ್ಬೇಕು ನನ್ನ ಆ, ನಮ್ಮ ಇಂಡಸ್ಟ್ರಿಗೆ ಅನ್ನೋದು ನನ್ನ ಆಸೆ.
ಯಾರೋ ಒಂದು ಚಿತ್ರ ಇಟ್ಟಾಗ ಬರ್ಕೊಂತಾರೆ ಪಾತ್ರಗಳು
ಹ್ಮ್ ಹ್ಮ್ ಹೌದು.
ಈ ಪಾತ್ರ ಜನ ಮೆಚ್ಚಿದ್ರೆ ತುಂಬಾ ಜನ ಅದೇ ಥರ ಹುಡುಕೊಂಡು
ಹಾ. ಆ, ನನ್ ಕಥೆ ಚೆನ್ನಾಗಿದ್ರೆ, ಆ, ಒಂದು ಪಾತ್ರ ಚೆನ್ನಾಗಿದ್ರೆ I will I will do it. ನನ್ಗೆ ಯಾವ್ದೇ ಸಿನಿಮಾ ಇರ್ಬೋದು, ಒಂದ್ ಸೀನ್ ಇರ್ಬೋದು, ಒಂದ್ ಹಾಡ್ ಇರ್ಬೋದು, ಅಥವಾ ಇಡೀ ಚಿತ್ರದಲ್ಲಿ ಪಾತ್ರ ಇರ್ಬೋದು, ಆ ಪಾತ್ರವನ್ನ ನಾನು ಮಾಡಿ, ಅದ್ರ ಕೆಲಸ ಮಾಡಿ, ಅದ್ರಲ್ಲಿ ನಿಮ್ಮೆಲ್ಲರೂ ಮೊದ್ಲು ನೀವೆಲ್ಲರೂ ಶಬಾಷ್ ಅನ್ನೋದು, ಪ್ರೆಸ್ನವ್ರು ನೋಡಿ ಅದಕ್ಕೊಂದು ಅವಾಗಿರೋದು. ಇವಾಗ ಅಫ್ಕೋರ್ಸ್ ಸೋಷಿಯಲ್ ಮೀಡಿಯಾ ತುಂಬಾ ಬೆಳೆದ್ಬಿಟ್ಟಿದೆ. ಅಮ್ಮ ವೆಯ್ಟ್ ಮಾಡೋರು, ಪೇಪರ್ ತೆಗೆದು ಎಲ್ಲ ಸರ್ ಎಲ್ಲ ಬರ್ದಿರೋ ರಿವ್ಯೂಸ್ ಓದಿ ನನಗೆ ಹೇಳಕ್ಕೆ, ನೋಡು ಹಿಂಗ್ ಹೇಳಿದಾರೆ, ಹಿಂಗ್ ಬರ್ದಿದ್ದಾರೆ ಅಂತ, ಆ, ಈ ತರ ಇಂಪ್ರೂವ್ ಮಾಡ್ಕೋಬೇಕು ಅಂತೆಲ್ಲ. ಸೊ ನೀವೆಲ್ಲ ಶಬಾಷ್ ಅಂತೀರಾ ಅಂತ ನನಗೆ ಅನ್ಸಿದ್ರೆ ಖಂಡಿತ ಆ ಪಾತ್ರ ಮಾಡ್ತೀನಿ. ಆ ಟೀಮ್ ಚೆನ್ನಾಗಿರ್ಬೇಕು, ಟ್ಯಾಲೆಂಟ್ ಇರ್ಬೇಕು. ಅಂದ್ರೆ ಇವತ್ತಿಗೆ ನಾವು ಕಷ್ಟಪಟ್ಟು ಸಿನಿಮಾ ಮಾಡಿದಾಗ ಅದು ಜನರಿಗೆ ಮುಟ್ಬೇಕು, ಅದರಿಂದ ಒಂದು ಯಶಸ್ಸು ಸಿಗ್ಬೇಕು ಅನ್ನೋದು ನನ್ನ ಆಸೆ. ಯಾಕಂದ್ರೆ ರಾಜ್ ಅಂತವ್ರು ಬಹಳ ಆಸೆ ಪಟ್ಟು ಕಷ್ಟಪಟ್ಟು, ಅವರು ಹೇಳ್ತಾ ಇದ್ರು ಅವತ್ತು, ಸರ್ ನಾನು ಕಷ್ಟಪಟ್ಟು ಗಳಿಸಿರೋ ದುಡ್ಡು ನಾನು ಇಲ್ಲಿ ತಂದು ಸಿನಿಮಾ ಮಾಡಿದೀನಿ ಅಂತ, which is so true. ನನ್ನ ಆಸೆ ಏನು ಅಂತಂದ್ರೆ, ಫಸ್ಟ್ ಅವ್ರು ಹಾಕೋ ಹಣಕ್ಕೆ ನ್ಯಾಯ ಆಗ್ಬೇಕು. ಅಂದ್ರೆ ಒಂದು ಒಳ್ಳೆ ಕತೆ ಹೇಳ್ಬೇಕು, ಒಂದು ಒಳ್ಳೆ ಸಿನಿಮಾ ಬರ್ಬೇಕು, ಆ ಒಳ್ಳೆ ಸಿನಿಮಾ ಜನರನ್ನ ಮುಟ್ಬೇಕು. ಜನರನ್ನ ಮುಟ್ಟಿ ಆ ಸಿನಿಮಾ ಜನ ಥಿಯೇಟರ್ ಬಂದು ನೋಡಿ, ರಾಜ್ ಮತ್ತೆ ಇನ್ನ ಮೂರ್ ಸಿನಿಮಾ ಮಾಡಿದ್ರೆ ಎಷ್ಟು ಜನಕ್ಕೆ ಕೆಲಸ ಆಗುತ್ತೆ, ಜನ ಕನ್ನಡ ಚಿತ್ರರಂಗಕ್ಕೊಂದು ದಾರಿ ಮಾಡ್ಕೊಟ್ಟಂಗಾಗತ್ತೆ. ಆ ತರ ನನ್ನ ಆಸೆ. So the industry should grow, ಎಲ್ಲಾರು ಬೆಳಿಬೇಕು. ಇವಾಗ ನಾನು ಮೀಡಿಯಾದವ್ರಿಗೂ ಎಲ್ಲರೂ, all of us are one family ಅಲ್ವಾ? ಸಿನಿಮಾ ಅಂದಿದ ತಕ್ಷಣ ಎಲ್ಲ ಡಿಪಾರ್ಟ್ಮೆಂಟ್ಸು ಒಟ್ಟಿಗೆ ಬರುತ್ತೆ. ಟೆಕ್ನಿಷಿಯನ್ಸ್, ಆರ್ಟಿಸ್ಟ್, ಬರೀ ಮುಖ ಕಾಣೋದು ಕಲಾವಿದರ್ದಿರ್ಬೋದು, ಆದ್ರೆ ಅದ್ರ ಹಿಂದೆ ಎಷ್ಟು ಜನ ಇದಾರೆ, ಎಷ್ಟು ಟೆಕ್ನಿಷಿಯನ್ಸ್ ಇದಾರೆ, ಎಷ್ಟು ಜನ ಕೆಲಸ ಆಗತ್ತೆ. ಸೊ ಒಳ್ಳೆ ಸಿನಿಮಾಗಳು, ಅದ್ರ ಜೊತೆಗೆ ನಮ್ ಕನ್ನಡದವರು ಬಂದು ನಮ್ ಸಿನಿಮಾ ನೋಡಿ ಆ ಎಂತ ಒಳ್ಳೆ ಕನ್ನಡ ಸಿನಿಮಾ ಅಂದಾಗ ಎಲ್ರು ಗೆದ್ವಿ ಅಂತ ನನ್ನ ಭಾವನೆ.
ಮೊದಲನೇ ಸಿನಿಮಾ ಒಳ್ಳೆ ಇಂಟರ್ವ್ಯೂ ಇದೆ.
ಹ್ಮ್
ಶಿವರಾಜ್ ಕುಮಾರ್ ಅವರು ನಾನು ಹೊಸಬ್ರು ಅಂತ ಅಂದ್ಬಿಟ್ಟು ಯಾವ ಸಿನಿಮಾ ಬರ್ತಾ ಇಲ್ಲ ಇಂಡಸ್ಟ್ರಿ.
ಅಲ್ವಾ? ಯಾ,
ಇವತ್ತು ಹೊಸಬ್ರ ಜೊತೆ ಕೆಲಸ ಮಾಡ್ತಿದ್ದೀರಾ, ಹೇಗೆ
ಇವತ್ತು ಅದೇ ಹೇಳ್ತೀನಿ ನಾನು, ಇವತ್ತು ಅದೇ ಹೇಳ್ತೀನಿ. ಶಿವಣ್ಣ ಅವತ್ತು ನ್ಯೂ ಕಮರ್ ಜೊತೆ ಮಾಡಲ್ಲ, ನನ್ನ ಐವತ್ತೆರಡನೇ ಸಿನಿಮಾ ಎಸ್ಟಾಬ್ಲಿಷ್ಡ್ ಹೀರೋಯಿನ್ ಯಾರು ಬೇಕು ಅಂದಿದ್ರೆ ಪ್ರಾಬ್ಲಿ ಅನು ಪ್ರಭಾಕರ್ ಆಗಿ ಪಾರ್ವತಮ್ಮ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡೋ ಒಂದು ಆ, ಅವಕಾಶನೇ ಸಿಗ್ತಾ ಇರ್ಲಿಲ್ಲ ಅನ್ಸುತ್ತೆ. ಸೊ ಆ ನಿಟ್ಟಿನಲ್ಲಿ ಇವತ್ತು ನಾನ್ ನ್ಯೂ ಕಮರ್ಸ್ ಜೊತೆ ವರ್ಕ್ ಮಾಡ್ಬೇಕು ಅಂದ್ರೆ ನಂಗೆ ತುಂಬಾ ಖುಷಿ ಆಗುತ್ತೆ. ಮುಂಚೆಯಿಂದ ಮಾಡ್ಕೊಂಡ್ ಬಂದಿದ್ದೀನಿ, ಅದಕ್ಕೆ ಗಣೇಶ್ ಸರ್, ಸುಬ್ಬು ಸರ್ ಎಲ್ಲ ಹೇಳ್ತಾರೆ ಅನ್ಸುತ್ತೆ. ಮುಂಚೆಯಿಂದ ನಾನು ಹೊಸ ಹೀರೋಗಳು ಫಸ್ಟ್ ಟೈಮ್ ಇವ್ರ ಜೊತೆ ಮಾಡ್ತಾ ಇದ್ದೀರಾ, ಇವ್ರು ಯಾರು, ಇವ್ರ ಪರಿಚಯನೇ ಇಲ್ಲಲ್ಲ, ಇವ್ರ ಜೊತೆ ಒಳ್ಳೆ ಸಿನಿಮಾ ಮಾಡ್ಬೇಕು ಅಂತಿದ್ದಾರೆ, I working ಅಂತ ಯಾವಾಗ್ಲೂ ಹೇಳ್ತಾ ಇದ್ದೆ. ಇವತ್ತಿಗೂ ಅದೇ ಕಂಟಿನ್ಯೂ ಆಗುತ್ತೆ, ಇವತ್ತು ಖುಷಿ ಆಗುತ್ತೆ ಅಷ್ಟೇ. ಆ, ಅವಿನಾಶ್ ಎಲ್ಲ they think of me ಅಂತ ಖುಷಿ ಆಗುತ್ತೆ.
ಪಾರ್ವತಮ್ಮ ಕರ್ಕೊಂಡಿದ್ರೆ ಹೇಗೆ ನಾವು ಇಂಡಸ್ಟ್ರಿಗೆ
ಹಾ, ಖಂಡಿತ. ನಾನು ಹೇಳಿದ್ನಲ್ಲ, ನನ್ನ ತಂದೆ ತಾಯಿ ಸಮಾನ ಅವರಿಬ್ರು. ಆ ಅನ್ನಪೂರ್ಣಾಗಿ ಇವ್ರು ಜನ್ಮ ಕೊಟ್ಟಿದ್ದು, ಅನು ಪ್ರಭಾಕರ್ ಅವ್ರು ಜನ್ಮ ಕೊಟ್ಟಿದ್ದು. ಅನುಶ್ರೀ ಅಂತ ಹೆಸರಿಡ್ತೀನಿ ಅಂದಿದ್ರು ಅಮ್ಮ. ಮಾಲಾಶ್ರೀ ಆಯ್ತು, ನೆಕ್ಸ್ಟ್ ನೀಗ ಅನುಶ್ರೀ ಅಂತ. ನಾ ಹೇಳ್ದೆ, ಅಮ್ಮ ಪ್ಲೀಸ್ ಅಮ್ಮ, ಆ, ಗಾಯತ್ರಿ ಪ್ರಭಾಕರ್ ಗಾಯತ್ರಿ ಪ್ರಭಾಕರ್ ಅಂತ ಎಲ್ಲರೂ ಪರಿಚಯ, ನಾನು ಅನು ಪ್ರಭಾಕರ್ ಅಂತಿದ್ರು. ಹೌದಾ, ಅನು ಪ್ರಭಾಕರ್ ಅಂತಾನೆ ಬೇಕಾ ನಿಂಗೆ ಅಂತಂದ್ರು. ಪ್ಲೀಸ್ ಹೌದು ಅಂದೆ. ಟೈಟಲ್ ಮಾಡ್ಸೋವಾಗ್ಲೂ ಫೋನ್ ಮಾಡಿದ್ರು, ಏನು ಗಾಯತ್ರಿ ಅದು ಅನು ಪ್ರಭಾಕರ್ ಅಂತಾನೆ ಹಾಕ್ಸ್ಲಾ, ಹೊಸ ಪರಿಚಯ ಅಂತ ಅಂತ ಪ್ಲೀಸ್ ಪ್ಲೀಸ್ ಅಂತ ಕೇಳ್ಕೊಂಡಿದ್ದು. ಜೀವನ ಪೂರ್ತಿ ಅವ್ರಿಗೆ ಚಿರಋಣಿ ಆಗಿರ್ತೀನಿ. ಯಾಕಂದ್ರೆ ನಾನು ಇವತ್ತು ಏನೇ ಆಗಿದ್ರು ಅನು ಪ್ರಭಾಕರ್ ಆಗಿ ನಾನು ಏನೋ ಮಾಡ್ಬೇಕು ಜೀವನದಲ್ಲಿ, ಇನ್ನೇನೋ ಓದ್ಬೇಕು, ಏನೇನೋ, ಬಟ್ ಜೀವನದ ಒಂದು ಡೆಸ್ಟಿನಿ ಇಲ್ಲೆಲ್ಲೋ ಕರ್ಕೊಂಡ್ ಬಂತು. ಅದಕ್ಕೆ ಅಮ್ಮ ಪಾರ್ವತಮ್ಮ ಅವರು, ಅಪ್ಪಾಜಿ ಅವರೇ ಕಾರಣ. ಜೀವನ ಪೂರ್ತಿ ಅವ್ರಿಗೆ ಚಿರಋಣಿ ಆಗಿರ್ತೀನಿ.